ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಪರಿಹಾರ ಪದ್ಧತಿಗಳು ಅನ್ನೋ ಒಂದು ಸಬ್ಜೆಕ್ಟಿಗೆ ಬರೋದಾದರೆ ಇದೊಂದು ವಿಚಾರ ತೊಗೊಂಬಂದಿದ್ದೀನಿ ನಿಮಗೆ. ಏನು ಅಂದರೆ, ಸಾಮಾನ್ಯವಾಗಿ ನಮಗೆ ತುಂಬ ಈ ದೃಷ್ಟಿ ಅನ್ನೋದು, ಕೆಟ್ಟ ದೃಷ್ಟಿ ಅನ್ನೋದು, ಮತ್ತು ದುಡ್ಡಿನ ಸಮಸ್ಯೆ ಬರೋದು, ಇವೆಲ್ಲ ತುಂಬಾ ಕಾಡಂಥ ಕ ಸಾಮಾನ್ಯ ಸಮಸ್ಯೆ ಜನಗಳಿಗೆ. ಹಾಗಾಗಿ ಈ ಮನುಷ್ಯರು ದೃಷ್ಟಿ ದೃಷ್ಟಿ ಕಣ್ಣು ದೃಷ್ಟಿ ಬಿದ್ದರೆ ಏಳಿಗೆ ಆಗೋದು ತುಂಬ ಕಷ್ಟ ಆಗುತ್ತೆ, ಮತ್ತು ದುಡ್ಡಿನ ಒಂದು ಕೊರತೆನೂ ತುಂಬ ಕಾಡಿಸ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಇದು ಇದು ಈ ಒಂದು ಇದಕ್ಕೋಸ್ಕರನೇ ಆಗಿನ ಕಾಲದ ಋಷಿಮುನಿಗಳು ಜ್ಯೋತಿಷ್ಯದಲ್ಲಿ ಆ ಒಂದು ದೃಷ್ಟಿ ನಿವಾ ಕೆಟ್ಟ ದೃಷ್ಟಿ ನಿವಾರಣೆಗೆ ಮತ್ತು ಧನಾಕರ್ಷಣೆಗೆ ಸಕಲ ಕಾರ್ಯಸಿದ್ಧಿಗಳು, ಎಲ್ಲ ಕಾರ್ಯಗಳನ್ನು ಅನುಕೂಲ ಆಗ ಆಗೋದಕ್ಕೆ ನಾವು ಯಾವ ರೀತಿ ಒಂದು ರಕ್ಷಣೆ ನಾವು ಧರಿಸ್ಕೊಂಡ್ರೆ ಅವೆಲ್ಲ ನಮಗೆ ನೆಗೆಟಿವ್ ಎನರ್ಜಿ ಆಚೆ ಆಚೆ ಹೋಗಿ ಪಾಸಿಟಿವ್ ಎನರ್ಜಿ ಅಂದರೆ ಧನಾತ್ಮಕವಾದಂಥ ಒಂದು ಶಕ್ತಿ ನಮ್ಮೊಳಗಡೆ ಸೇರಿಕೊಂಡು ಈ ಎಲ್ಲ ಕಾರ್ಯಗಳು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಕೊಳ್ಳುತ್ತೆ ಅನ್ನೋದೊಂದನ್ನು ಒಂದು <clears throat> ಒಂದು ರಕ್ಷಣೆ ಥರ ಮಾಡಿದ್ದಾರೆ. ರಕ್ಷೆ ಅಂದರೆ ಏನಿಲ್ಲ, ನಾವು ಕುಂಕುಮ ಇಟ್ಕೊತೀವಲ್ಲ ಆ ರೀತಿ ಒಂದು ರಕ್ಷೆ, ಅದು ಒಂದು ದ್ರವ್ಯ. ಆ ದ್ರವ್ಯನ ಮಾಡಿಕೊಂಡ್ರೆ ನಾವು ನಮಗೆ ಎಲ್ಲ ರೀತಿಯ ಕಾರ್ಯಗಳು ಸು ಸುಸೂತ್ರವಾಗಿ ಆಗುತ್ತವೆ ಅಂತ. ಅದಕ್ಕೋಸ್ಕರನೇ ನಾನು ಈಗ ಈ ದೃಷ್ಟಿ ನಿವಾರಣೆ, ಕೆಟ್ಟ ದೃಷ್ಟಿ ನಿವಾರಣೆಗೆ ಮತ್ತು ಕೆಲವು ದುಡ್ಡಿನ ಸಮಸ್ಯೆ ಇರುತ್ತೆ, ಧನಾಕರ್ಷಣೆ ಆಗ ಸಂಪಾದನೆ ಕಮ್ಮಿ ಇರುತ್ತೆ, ಅಥವಾ ಸಾಲ ಇರುತ್ತೆ, ಅಥವಾ ದುಡ್ಡು ಕೊಟ್ಟರೆ ದುಡ್ಡು ವಾಪಸ್ ಬರ್ತಾ ಇರಲ್ಲ, ಆ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ತೊಂದರೆ ಆಗ್ತಾ ಇರ್ತದೆ. ಇವೆಲ್ಲದಕ್ಕೂ ನಿವಾರಣೆ ಆಗೋದಕ್ಕೆ ಇದೊಂದು ರೆಮಿಡಿ, ಇದೊಂದು ಪರಿಹಾರ ನೀವು ಮಾಡಿಕೊಂಡ್ರೆ ಇದನ್ನು ಖುದ್ದಾಗಿ ನೀವೇ ಮಾಡ್ಕೋಬೇಕು ಮನೆಯಲ್ಲಿ. ಇದೆಲ್ಲೂ ಹೋಗಿ ಮಾರ್ಕೆಟಲ್ಲಿ ಇನ್ಸ್ಟೆಂಟಾಗಿ ರೆಡಿಮೇಡ್ ಸಿಗೋದಿಲ್ಲ. ಇದು ಇದು ನೀವೇ ಮಾಡಿಕೊಂಡ್ರೆ ತುಂಬ ಇದು ಅನುಕೂಲ ಆಗುತ್ತೆ. ಬಟ್ ಇದು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡದೆ ಕ್ಲೀನಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದು ಕಂಪ್ಲೀಟಾಗಿ ಅರ್ಥ ಆಗುತ್ತೆ ನಿಮಗೆ. ನೋಡಿ, ಮೊದಲನೇದಾಗಿ ಈ ಒಂದು ರೆಮಿಡಿನ, ಈ ಒಂದು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಏನೇನು ವನಸ್ಪತಿಗಳು ಬೇಕು ಅಂದರೆ, ಇದಕ್ಕೆ ವನಸ್ಪತಿಗಳು ಬೇಕಾಗುತ್ತೆ. ಏನೇನು ವನಸ್ಪತಿಗಳು, ಗಿಡಮೂಲಿಕೆಗಳು ಬೇಕು ಅಂತ ಹೇಳ್ತೀನಿ ನೋಡಿ. ಅದನ್ನು ನೀವು ಯಾವ ರೀತಿ ತರಬೇಕು, ಹೇಗೆ ತರಬೇಕು ಅಂತ ಹೇಳ್ತೀನಿ ನಾನು. ನೋಡಿ, ಫಸ್ಟು ಬಾಳೆ ಹೂವು, ಬಾಳೆ ದಿಂಡಲ್ಲಿ ಹೂವು ಬಿಡುತ್ತಲ್ಲ ಬಾಳೆ ಗಿಡದಲ್ಲಿ, ಬಾಳೆ ದಿಂಡಿನ ಹೂವು ಬಾಳೆ ಗಿಡದಲ್ಲಿ ಬಿಡುತ್ತೆ. ಆ ಹೂವುಗಳು ಒಂದು ಹತ್ತು ಇಪ್ಪತ್ತು ತಗೊಳ್ಳಿ. ಬಾಳೆ ದಿಂಡಿನ ಹೂವು ಬಿಡುತ್ತೆ, ವೈಟ್ ಕಲರ್ ಇರುತ್ತೆ, ಬಿಳಿ ಕಲರು, ಅದನ್ನು ತೊಗೊಂಬರ್ಬೇಕು. ಮತ್ತು ಉತ್ತರಾಣಿ ಎಲೆ, ಉತ್ತರಾಣಿ ಗಿಡದ ಎಲೆಗಳನ್ನ ಬಿಡಿಸ್ಕೊಬರ್ಬೇಕು. ಮತ್ತು ಬಿಳಿ ಎಕ್ಕದ ಹೂವು, ಬಿಳಿ ಎಕ್ಕದ ಗಿಡದ ಹೂವನ್ನು ಬಿಡಿಸ್ಕೊಬರ್ಬೇಕು. ಮತ್ತು ಈ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಎಡಮುರಿ ಮತ್ತು ಬಲಮುರಿ ಅಂತ ಗ್ರಂಥಿಗೆ ಅಂಗಡಿಯೆಲ್ಲ ಕೇಳಿದ್ರೆ ಕೊಡ್ತಾರೆ ನಿಮಗೆ. ಮತ್ತು ಜಾಪತ್ರೆನೂ ಅಲ್ಲೇ ಕೊಡ್ತಾರೆ, ಜಾಪತ್ರೆ, ದರ್ಬೆನೂ ಅಲ್ಲೇ ಕೊಡ್ತಾರೆ, ದರ್ಬೆ ತೊಗೊಂಬನ್ನಿ, ದರ್ಬೆ. ಮತ್ತು ಹತ್ತಿ ಗಿಡ ಬರುತ್ತಲ್ಲ, ಹತ್ತಿ ಹಣ್ಣು ಬಿಡುತ್ತಲ್ಲ, ಹತ್ತಿ ಹಣ್ಣಿನ ಗಿಡದ ಹತ್ತಿ ಹಣ್ಣಿನ ಮರ ಮರ ಬಿಡುತ್ತೆ. ಮರದಲ್ಲಿ ಆ ಕಡ್ಡಿ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣ ಕಡ್ಡಿಗಳಿದ್ರೆ ಒಂದು ಒಂದು ನಾಲ್ಕೈದು ಕಡ್ಡಿ ತೊಗೊಂಬರ್ರಿ, ಒಣಗಿರಕ್ಕಂಥ ಸಣ್ಣ ಕಡ್ಡಿಗಳು. ಮತ್ತು ಪ್ಯೂರ್ ದೇಸಿ ಹಸು ತುಪ್ಪ ಬೇಕು.
ಆದಷ್ಟು ದೇಸಿ ಹಸು ತುಪ್ಪ ತೊಗೊಂಡ್ರೆ ತುಂಬ ಅನುಕೂಲ ಆಗುತ್ತೆ ನಿಮಗೆ. ಪ್ಯೂರ್ ಇರಬೇಕು, ಆ ಥರ ತುಪ್ಪ ತೊಗೊಬರ್ಬೇಕು ನೀವು. ಮತ್ತು ಶ್ರೀಗಂಧದ ಕಡ್ಡಿ, ಎಲ್ಲಾದರೂ ಶ್ರೀಗಂಧದ ಕಡ್ಡಿ ತೊಗೊಂಬನ್ನಿ. ಮತ್ತು ಅರಳಿ ಮರದ ಕಡ್ಡಿ, ಇಷ್ಟು ಇಷ್ಟು ವನಸ್ಪತಿಗಳು ನೀವು ತೊಗೊಂಬಂದು ಇಟ್ಕೋಬೇಕು. ಇದನ್ನೆಲ್ಲ ಕಂಪಲ್ಸರಿ ನೀವು ಭಾನುವಾರ ಅಥವಾ ಗುರುವಾರನೇ ತೊಗೊಬರ್ಬೇಕು. ಇದಂತೂ ರೂಲ್ಸ್ ಇದು. ಭಾನುವಾರ ಅಥವಾ ಗುರುವಾರನೇ ನೀವು ಸ್ನಾನ ಮಾಡ್ಕೊಂಡೋಗಿ ಶುದ್ಧವಾಗಿ ಯಾರ ಜೊತೆನೂ ಮಾತಾಡದೆ ಹೋಗಬೇಕು. ನೀವು ತಗೊಂಬರೋಕ್ಕೆ ಯಾರಾದರೂ ದಾರಿಯಲ್ಲಿ ಮಾತಾಡಿಸೋರು ಮಾತಾಡಬಾರ್ದು, ಮಾತಾಡದೆ ಹೋಗಬೇಕು. ತೊಗೊಂಡು ಮಾತಾಡದೆ ಎಲ್ಲಿಗೂ ಹೋಗದೆ ಡೈರೆಕ್ಟಾಗಿ ಮನೆಗೆ ಬಂದುಬಿಡ್ಬೇಕು. ಇದ್ರನ್ನ ದಯವಿಟ್ಟು ರೂಲ್ಸ್ನ ಫಾಲೋ ಮಾಡಿ. ಯಾಕಂದರೆ ಇದಕ್ಕೆ ಇದು ಸುಮ್ಮನೆ ತಮಾಷೆಗೆ ಮಾಡೋಂಥದ್ದಲ್ಲ, ಇದೇನೋ ಒಂದು ಕೇರ್ಲೆಸ್ಸಲ್ಲಿ ಮಾಡೋಂಥ ಕಾರ್ಯನಲ್ಲ ಇದು. ಈ ಎಲ್ಲ ವನಸ್ಪತಿಗಳು ತರಕ ಹೋಗೋದು ಹೊರಗಡೆ ಹೋದರೆ ಹೋಗಬೇಕಾದ್ರೆ ಯಾರ ಹತ್ರ ಮಾತಾಡಬಾರ್ದು, ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಹೋಗಬೇಕು. ತೊಗೊಂಡು ಮನೆಗೆ ಬರಬೇಕಾದಷ್ಟು ಯಾರ ಜೊತೆ ಮಾತಾಡಬಾರ್ದು, ತೊಗೊಂಡು ಮನೇಲಿ ಇಟ್ಬಿಡ್ಬೇಕು. ತೊಗೊಂಡು ಮನೆ ಇಟ್ಟು ಈ ಈ ಒಂದು ಎಲ್ಲ ಸ್ವಲ್ಪ ಇದು ಬೇಕಾದ್ರೆ ಈ ಏನು ಉತ್ತರಾಣಿ ಎಲೆ, ಬಿಳಿ ಎಕ್ಕದ ಹೂವೆಲ್ಲ ಸ್ವಲ್ಪ ಒಣಗಿದ ಮೇಲೆ, ಎಲ್ಲ ಒಂದು ಒಣಗಿದ ಒಣಗಿದ ಒಣಗಿದಾದ್ಮೇಲೆ ಎಲ್ಲ ಒಂದು ತಿಂಗಳು ಎರಡು ತಿಂಗಳಿಗಾಗಷ್ಟು ರಕ್ಷೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಅಷ್ಟು ಎಷ್ಟು ಬೇಕು ಅಷ್ಟೇ ತಂದಿಟ್ಕೊಳ್ಳಿ, ತುಂಬ ತಂದಿಟ್ಕೊಳಕ್ಕೆ ಹೋಗ್ಬೇಡಿ. ಬಾಳೆ ಹೂವು ಒಂದು ಒಂದು ಇಪ್ಪತ್ತು ಹೂವು, ಉತ್ತರಾಣಿ ಎಲೆಗಳು ಒಂದು ಇಪ್ಪತ್ತು ಮೂವತ್ತು ಹೂವು, ಬಿಳಿ ಎಕ್ಕದ ಹೂವು ಒಂದು ಇಪ್ಪತ್ತು ಮೂವತ್ತು, ಎಡಮುರಿ ಒಂದು ಹತ್ತು, ಬಲಮುರಿ ಒಂದು ಹತ್ತು, ಜಾಪತ್ರೆ ಒಂದು ಹತ್ತು, ದರ್ಬೆ ಒಂದು ಒಂದು ನಾನು ಒಂದು ಇಪ್ಪತ್ತು ಮೂವತ್ತು ಕಡ್ಡಿ ಬರುತ್ತೆ ಅದು. ಹತ್ತಿ ಮರದ ಕಡ್ಡಿ ಒಂದು ಐದು ಐದು ಕಡ್ಡಿ ತಗೊಳ್ಳಿ ಸಾಕು. ಹಸು ತುಪ್ಪ, ಹಸು ತುಪ್ಪ ಎಲ್ಲ ನಿಮ್ಗೆ ಅಮ್ಮಮ್ಮ ಅಂದರೆ ಒಂದು ಒಂದು ಅರ್ಧ ಗ್ಲಾಸ್ ಸಾಕಾಗುತ್ತೆ ನಿಮಗೆ. ಅರ್ಧ ಗ್ಲಾಸ್ ಹಸು ತುಪ್ಪ ಇದ್ದರೆ ಸಾಕು. ಮತ್ತು ಶ್ರೀಗಂಧದ ಕಡ್ಡಿ ಒಂದು ಐದು ಹತ್ತು, ಒಂದು ಐದು ಕಡ್ಡಿ ಸಾಕು, ಹತ್ತು ಬೇಡ, ಐದು ಕಡ್ಡಿ ಸಾಕು. ಅರಳಿ ಮರದ ಕಡ್ಡಿ ಒಂದು ಐದು, ಸಣ್ಣ ಸಣ್ಣ ಕಡ್ಡಿಗಳು ನೋಡಿ. ಈ ಪೆನ್ಸಿಲ್ ಇದೆಯಲ್ಲ, ಇಷ್ಟು ಮಾತ್ರ ಕಡ್ಡಿ ಇದ್ರೂ ಸಾಕು ನಿಮಗೆ. ಇಷ್ಟು ಮಾತ್ರ ಅರಳಿ ಕಡ್ಡಿ, ಶ್ರೀಗಂಧದ ಕಡ್ಡಿ, ಹತ್ತಿ ಮರದ ಕಡ್ಡಿಗಳು, ಇಷ್ಟು ಸ ಇಷ್ಟು ಸಣ್ಣಕ್ಕಿರೋ ಕಡ್ಡಿಗಳು, ಪೆನ್ಸಿಲ್ ಇದೆ ಇಷ್ಟು ಸಣ್ಣಕ್ಕಿರೋ ಕಡ್ಡಿಗಳು ಒಂದು ಐದೈದು ಕಡ್ಡಿ ಇದ್ದರೆ ಅಷ್ಟೇ ಸಾಕು. ತುಂಬ ಜಾಸ್ತಿ ಆಗುತ್ತೆ, ಅದರಲ್ಲೇ ಬೇಜಾರಾಗುತ್ತೆ. ಎರಡು ತಿಂಗಳಿಗಾಗಷ್ಟು ಮಾಡ್ಕೊಬೋದು ನೀವು. ತಗೊಂಬರ್ಬೇಕು. ತೊಗೊಂಬಂದು ಇವಾಗ ಮೇನು ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳ್ತೀನಿ. ಈ ಒಂದು ವನಸ್ಪತಿನ ನೀವು ಮಾಡ್ಕೋಬೇಕಾದ್ರೆ ಯಾವ ಕಾರಣಕ್ಕಾಗಿ ಮಾಡ್ತಿದ್ದೀರ ಅಂತ ಫಸ್ಟ್ ನೀವು ಡಿಸೈಡ್ ಆಗಬೇಕು. ನೋಡಿ, ಹೇಳ್ತೀನಿ ಕೇಳಿ. ನಿಮ್ಮ ಜ ಜನ್ಮ ನಕ್ಷತ್ರಕ್ಕೆ ಆವತ್ತು ದಿವಸ ನೀವು ಯಾವತ್ತು ಮಾಡ್ತೀರೋ ಆ ಒಂದು ದಿವಸದ ನಕ್ಷತ್ರಕ್ಕೆ ತಾರಾಬಲ ನೋಡ್ಕೋಬೇಕು. ನೋಡಿ, ಫಾರ್ ಎಕ್ಸಾಂಪಲ್ಲು, ಇವಾಗ ಏನಾದರೂ ನೀವು ಧನದ ಆಕರ್ಷಣೆಗೆ ದುಡ್ಡಿನ ಕೊರತೆ ಇದೆ, ಆ ದುಡ್ಡಿನ ಒಂದು ನಿವಾರಣೆ ಮಾಡ್ಕೋತಾ ಇದ್ದೀರಾ, ಸಂಪತ್ತು ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ, ದುಡ್ಡಿನ ಸಮಸ್ಯೆ ನಿವಾ ನಿವಾರಿಸ್ಕೊಳ್ಳೋದಕ್ಕೆ ಮಾಡಬೇಕು ಅಂದರೆ ಸಂಪತ್ತಾರೆಯಲ್ಲಿ ಮಾಡ್ಕೋಬೇಕಂದ್ರೆ ನಿಮ್ಮ ಜನ್ಮನ ಜನ್ಮ ನಕ್ಷತ್ರಕ್ಕೂ ಆವತ್ತಿನ ದಿವಸ ನೀವು ಮಾಡ್ತೀರಲ್ಲ ಆವತ್ತಿನ ಜನ್ಮ ನಕ್ಷತ್ರಕ್ಕೂ ಸಂಪತ್ತು ತಾರೆ ಬರಬೇಕು. ಆ ಸಂಪತ್ತು ತಾರೆಯಲ್ಲೇ ನೀವು ಈ ಒಂದು ರಕ್ಷಣೆ ಮಾಡಿಕೊಂಡ್ರೆ ನಿಮಗೆ ಅದು ಧನಾಕರ್ಷಣೆ, ಧನ ಅಭಿವೃದ್ಧಿ ಆಗುತ್ತೆ. ಅದರಲ್ಲೂ ಆ ಒಂದು ಸಂಪತ್ತಾರೆ ಶುಕ್ರವಾರ ಬರಬೇಕು. ಶುಕ್ರವಾರ ಬಂದರೆ ತುಂಬ ಅನುಕೂಲ ಆಗುತ್ತೆ. ಅಯ್ಯೋ ಶುಕ್ರವಾರ ಬರ್ತಾ ಇಲ್ವಲ್ಲ, ಬಂದೇ ಬರುತ್ತೆ, ಯಾವುದಾದ್ರೂ ಒಂದು ವಾರ ಸಿಕ್ಕೇ ಸಿಕ್ಕುತ್ತೆ ತಿಂಗಳಲ್ಲಿ ನಿಮಗೆ. ಒಂದು ವೇಳೆ ಶುಕ್ರವಾರ ಸಿಗಲಿಲ್ಲ ಅಂದ್ರೂ ಭಾನುವಾರನೋ ಅಥವಾ ಗುರು ಬುಧವಾರನೋ ಅವೆರಡರಲ್ಲೂ ಮಾಡ್ಕೋಬೋದು. ಬಟ್ ನಾನಂತೂ ಶುಕ್ರವಾರ ಅಂತ ಕೊಟ್ಟಿದ್ದೀನಿ. ಶುಕ್ರವಾರ ಬಂದರೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ನಾನು ಆಲ್ರೆಡಿ ಸಮ ತಾರಾಬಲದ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ನೋಡಿ ಗೊತ್ತಾಗುತ್ತೆ ನಿಮ್ಗೆ ಏನಿದು ಅಂತ, ಹೆಂಗೆ ನೋಡ್ಕೊಳ್ಳೋದು ಅಂತ.
ಸಂಪ ನಿಮ್ಗೆ ಇದು ಅರ್ಥನೇ ಆಗಲ್ಲ ನಮಗೆ ಅಂದರೆ ತಲೆ ಕೆಡಿಸ್ಕೊಂಬಿಡಿ. ಇವೆಲ್ಲ ತಂದ್ಬಿಟ್ಟು ನೀವು ಶುಕ್ರವಾರ ಮಾಡ್ಕೊಳ್ಳಿ. ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಬೆಳಿಗ್ಗೆ ಐದು ಗಂಟೆ ಎದ್ದು ಆರು ಗಂಟೆ ಒಳಗಡೆ ಸೂರ್ಯ ಉದಯ ಆಗೋಷ್ಟ್ರೊಳಗಡೆ ನೀವು ಇದನ್ನ ಮಾಡಿ ಮುಗಿಸ್ಕೊಬೇಕು. ಮಾಡೋ ಶುದ್ಧವಾಗಿ ಸ್ನಾನ ಮಾಡಿ ದೇವ್ರ ಗುಡಿಯಲ್ಲಿ ದೀಪ ಹಚ್ಚಿ ನೀವು ಶುದ್ಧವಾಗಿ ಇದನ್ನೆಲ್ಲ ಯಾವ ರೀತಿ ಮಾಡೋದಂತ ಹೇಳ್ತೀನಿ. ಯಾರ ಜೊತೆನೂ ಮಾತಾಡದೆ ಮೌನವಾಗಿ ನೀವು ಶುದ್ಧವಾಗಿ ಮಾಡ್ಕೋಬೇಕು. ಮನೆ ಯಜಮಾನ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಮನೆ ಯಜಮಾನರು ಮಾಡಿಲ್ಲ ಅಂದರೆ ಮನೇಲಿ ಹೆಂಗಸರಾದರೂ ನೀವು ಮಾಡ್ಕೋಬೋದು. ನೋಡಿ ಯಾವ ರೀತಿ ಮಾಡೋದು ಅಂದರೆ ಅದನ್ನ ಹೇಳ್ಕೊಡ್ತೀನಿ. ಇಷ್ಟೂ ಇಷ್ಟು ಸಣ್ಣ ಸಣ್ಣಕ್ಕೆ ಎಲ್ಲ ನೀವು ನೀಟಾಗಿ ಒಣಗಿದ್ದಾದಮೇಲೆ ತೊಗೊಂಬಂದು ನೀಟಾಗಿ ಶುದ್ಧವಾಗಿ ಇಟ್ಕೊಂಡು ಒಂದು ತಾಮ್ರದ ಈ ಥರ ಬರುತ್ತೆ, ಏನು ಹೋಮ ಹೋಮಕುಂಡ ಥರ ಬರುತ್ತೆ, ಅಂಗಡೀಲಿ ಸಿಗುತ್ತೆ ನಿಮಗೆ. ಸಣ್ಣದು ಸಣ್ಣಕ್ಕೆ ಒಂದು ನಾಲ್ಕು ನಾಲ್ಕು ಇಂಚ್ ಇರುತ್ತೆ ಅದು. ನಾಲ್ಕು ನಾಲ್ಕು ಇಂಚು ತಾಮ್ರದ ಒಂದು ಬಟ್ಲು ಥರ ಬರುತ್ತೆ, ಬಾಕ್ಸ್ ಟೈಪ್. ಈ ಹೋಮಕುಂಡ ಹಾಕ್ತೀವಲ್ಲ ನಾವು, ಈ ರೀತಿ ಇರುತ್ತೆ ಅದು. ಈ ರೀತಿ ಬಾಕ್ಸ್ ಥರ ಇರುತ್ತೆ ಅದು. ಅದು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ ಮಾರ್ಕೆಟಲ್ಲಿ ಕೇಳಿದ್ರೆ. ಇಲ್ಲ ನಮ್ಮ ಹತ್ರ ಅದಿಲ್ಲ ಅಂದರೆ ಜಸ್ಟ್ ನೀವು ಒಂದು ಯಾವುದಾದ್ರೂ ಒಂದು ಸಣ್ಣ ಬಟ್ಲು, ಹೊಸದು ಏನಕ್ಕೆ ಯೂಸ್ ಮಾಡದೇ ಇರತಕ್ಕಂಥ ಬಟ್ಲು ಮನೇಲಿದ್ರೂ ಪರವಾಗಿಲ್ಲ, ಅದರಲ್ಲೇ ಇಟ್ಕೊಂಡು ನೀವು ಹಸು ತುಪ್ಪ ಒಂದು ಒಂದು ಸಣ್ಣ ಗ್ಲಾಸಲ್ಲಿ ಇಟ್ಕೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಂಡು ಇಟ್ಕೊಳ್ಳಿ. ಮತ್ತು ಪಚ್ಚ ಕರ್ಪೂರ, ಪಚ್ಚ ಕರ್ಪೂರನ ಒಂದು ಸಪ್ರೇಟ್ ಇಟ್ಕೊಳ್ಳಿ. ಒಂದು ಐದು ಹತ್ತು ಪಚ್ಚ ಕರ್ಪೂರ ಇಟ್ಕೊಂಡು ಶುದ್ಧವಾಗಿ ಐದು ಗಂಟೆಗೆ ಸ್ನಾನ ಮಾಡಿ ದೇವ್ರ ಗುಡಿ ಮುಂದೆ ಕೂತ್ಕೊಂಡು ದೀಪ ಹಚ್ಚಿ ಈ ಎಲ್ಲ ಇಡೀ ಎಲ್ಲ ವನಸ್ಪತಿಗಳನ್ನು ನೀಟಾಗಿ ಒಂದೊಂದೇ ಒಂದೊಂದೇ ಈ ಬಟ್ಲಲ್ಲಿ ಇಟ್ಬಿಟ್ಟು ಪಚ್ಚ ಕರ್ಪೂರನ ಹಚ್ಕೊಂಡು ಪಚ್ಚ ಕರ್ಪೂರನ ನಿಧಾನಕ್ಕೆ ನೀವು ಇದರೊಳಗಡೆ ಹಾಕಬೇಕು. ಹಾಕ್ಬಿಟ್ಟು ಅರ್ಧ ಸ್ಪೂನ್ ತುಪ್ಪನ, ಹಸು ತುಪ್ಪನ ಅದರೊಳಗಡೆ ಹಾಕಬೇಕು. ಪಚ್ಚ ಕರ್ಪೂರ ಅದಕ್ಕೆ ಬೆಂಕಿ ಬೆಂಕಿ ಬೆಂಕಿಯಲ್ಲಿ ಪಚ್ಚ ಕರ್ಪೂರ ಹಚ್ಕೊಂಡು ವನಸ್ಪತಿಗಳಿಗೆ ಅದನ್ನು ಒಳಗಡೆ ಇಡಬೇಕು. ಮತ್ತು ಅರ್ಧ ಸ್ಪೂನ್ ಹಸು ತುಪ್ಪನ ಅದಕ್ಕೆ ಹಾಕಬೇಕು. ಹಸು ತುಪ್ಪದಲ್ಲೇ ಉರಿಬೇಕದು, ಇನ್ನೇನು ಬಳಸಬಾರದು ನೀವು. ಹಸು ಪ್ಯೂರ್ ಹಸು ತುಪ್ಪದಲ್ಲೇ ಇಷ್ಟು ವನಸ್ಪತಿಗಳನ್ನು ಒಂದೊಂದು ಚೂರೇ ಫಸ್ಟು ಒಂದೊಂಚೂರು ಹಾಕೊಳ್ಳಿ, ಎಲ್ಲ ಒಂದೊಂಚೂರು ಒಂದೊಂಚೂರು ಫಸ್ಟ್ ಎಲ್ಲ ಹಾಕ್ಬಿಟ್ಟು ಪಚ್ಚ ಕರ್ಪೂರನ ಅದಕ್ಕೆ ಹಾಕ್ಬಿಟ್ಟು ಪಚ್ಚ ಕರ್ಪೂರ ಇದ್ರೊಳಗೆ ಬೆಂಕಿಯಲ್ಲಿ ಹಚ್ಬಿಟ್ಟು ಆಮೇಲೆ ಇದಕ್ಕೆ ಹಸು ತುಪ್ಪನ ಒಂದು ಅರ್ಧ ಸ್ಪೂನ್ ಹಾಕಿ ಆ ಉರಿತಾ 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 ಇನ್ನೊಂಚೂರು ತುಪ್ಪ ಹಾಕಿ ಆಮೇಲೆ ಒಂದೊಂಚೂರೇ ಒಂದೊಂಚೂರೇ ಇದನ್ನು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ವನಸ್ಪತಿಗಳನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಒಂದಷ್ಟು ನೀವು ನೋಡ್ಕೊಳ್ಳಿ. ಒಂದು ಒಂದು ಚಿಕ್ಕ ಡಬ್ಬಿಗೆ ಒಂದು ಚಿಕ್ಕ ಡಬ್ಬಿಗೆ ಎಷ್ಟು ಬೇಕೋ ಅಷ್ಟು ಒಂದು ತಿಂಗಳಿಗೆ ಆಗಷ್ಟು ಮಾಡ್ಕೋಬೇಕು ನೀವು. ಅದು ಅದು ಉರಿತಾ ಉರಿತಾ ಆ ಒಂದು ಪಾಸಿಟಿವ್ ಅದು ಅದರಲ್ಲಿ ಬರತಕ್ಕಂಥ ಹೊಗೆ, ಒಂದು ಆಕ್ಸಿಜನ್ ಎಲ್ಲ ನಿಮ್ಮ ಮನೆಯಲ್ಲ ಹರಡುತ್ತೆ. ಅದು ಬರಲಿ, ತೊಂದರೆ ಏನು ಹೊಗೆ ಬರೋದು ಅಲ್ಲ, ಒಳ್ಳೆಯದೇ ಅದೆಲ್ಲ. ಗಿಡ ದೇವ ಎಲ್ಲ ದೇವ ಗಿಡಗಳಿವೆಲ್ಲ ಒಳ್ಳೆಯದೇ, ಇದು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಆವಾಗ ನೀವು ಮನೆಯಲ್ಲಿ ಯಾವುದಾದ್ರು ಲಕ್ಷ್ಮೀ ಸ್ತೋತ್ರನೋ ಯಾವುದಾದ್ರೂ ವಿಷ್ಣು ಸಹಸ್ರನಾಮ ಸ್ತೋತ್ರನೋ ಒಂದು ಆನ್ ಮಾಡಿ ಇಟ್ಬಿಟ್ರೆ ಫೋನಲ್ಲಿ ನಿಮ್ಗೆ ಹೇಳೋಕೆ ಬರಲಿಲ್ಲ ಅಂದರು ಹೇಳೋಕೆ ಬಂದರೆ ಹೇಳ್ಕೊಳ್ಳಿ. ಹೇಳ್ಕೊಂಡು ಪೂಜೆ ಮಾಡಿ ಎಲ್ಲ ಫೈನಲ್ ಮುಗಿದ ಮೇಲೆ ಮಂಗಳಾರತಿ ಮಾಡಿ ಅದೆಲ್ಲ ಫುಲ್ಲು ಎಲ್ಲ ಹುರಿದು ನೀಟಾಗಿ ಕಪ್ಪಾಗಿ ಕರಕಲಾದಮೇಲೆ ಅದಕ್ಕೆ ಇನ್ನಷ್ಟು ತುಪ್ಪ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಒಣಗಿದಾದಮೇಲೆ ಅದನ್ನು ನೀವು ನೀಟಾಗಿ ಶುದ್ಧಿ ಶುದ್ಧಿ ಮಾಡಿಕೊಂಡು ಅದನ್ನ ಫುಲ್ಲೆಲ್ಲ ಇದು ಮಾಡಿ ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕ್ಕೊಳ್ಳಿ. ಚಿಕ್ಕ ಚಿಕ್ಕ ಡಬ್ಬಿಯಲ್ಲಿ ಹಾಕ್ಕೊಂಡು ಅದನ್ನು ಭಕ್ತಿಯಿಂದ ಡೈಲಿ ಸ್ನಾನ ಮಾಡಿ ನೀವು ನಿಮ್ಮ ಹಣೆಗೆ, ನಿಮ್ಮ ಮನೆ ಎಲ್ಲರೂ ಯಾರ್ಯಾರು ನಿಮಗೆ ಇದು ಮನೇಲಿ ಇರ್ತಾರೋ ಅವರೆಲ್ಲ ಸ್ನಾನ ಸ್ನಾನ ಮಾಡಿ ಹಾಕ್ಕೊಂಡ್ರೆ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಹಣೆಗೆ ಹಚ್ಕೊಳ್ಳೋದ್ರಿಂದ ನಿಮ್ಮ ಒಂದು ಸಂಪತ್ತಾರಲ್ಲಿ ಮಾಡಿದರೆ ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಒಂದು ವೇಳೆ ಕ್ಷೇಮತಾರೆ, ಕ್ಷೇಮತಾರೆಯಲ್ಲಿ ಏನಕ್ಕೆ ಮಾಡ್ತೀವಿ ಅನ್ನೋದಾದರೆ, ಮನೇಲ ಮನೆಯಲ್ಲಿ ಅನಾರೋಗ್ಯ ಜಾಸ್ತಿ ಇದ್ದು ಆರೋಗ್ಯ ಸಮಸ್ಯೆ ಯಾರಿಗಾದ್ರೂ ಕಾಡ್ತಾ ಇದ್ದರೆ ಅವ್ರಿಗೆ ಆರೋಗ್ಯ ಸುಧಾರಿಸ್ಬೇಕು, ಅವ್ರ ಆರೋಗ್ಯವಂತರಾಗಬೇಕು ಅಂತಾದರೆ ಅವರ ಒಂದು ಜನ್ಮ ತಾರೆಗೆ, ಜನ್ಮ ನಕ್ಷತ್ರಕ್ಕೆ ನೀವು ಮಾ ಯಾವತ್ತು ದಿವಸ ಮಾಡ್ತೀರೋ ಆವತ್ತಿನ ದಿವಸದಲ್ಲಿ ಇರತಕ್ಕಂಥ ನಕ್ಷತ್ರಕ್ಕೆ ಕ್ಷೇಮ ಕ್ಷೇಮತಾರೆ ಬರಬೇಕು. ಸೊ ಕ್ಷೇಮತಾರೆ ಬಂದರೆ ಅದರಲ್ಲೂ ಗುರುವಾರ ಬಂದರೆ ತುಂಬ ಒಳ್ಳೆಯದು. ಗುರುವಾರ ಬರೋ ಥರ ಯಾವುದಾದ್ರೂ ಡೇಟ್ ಸಿಕ್ಕಿದ್ರೆ ನೋಡಿಕೊಂಡು ಮಾಡ್ಕೊಳ್ಳಿ. ಕ್ಷೇಮತಾರೆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಸೇಮ್ ಇವಾಗ ಹೆಂಗೆ ಹೇಳೋದು ಅದೇ ಮೆಥಡಲ್ಲಿ ಎಷ್ಟೋ ನೀವು ಈ ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಪಚ್ಚಕರ್ಪೂರದಲ್ಲಿ ಹಚ್ಬಿಟ್ಟು ಒಂದೊಂದ್ಚೂರೆ ಒಂದೊಂದ್ಚೂರು ತುಪ್ಪ ಹವಿಸ್ಕೊಡ್ತಾ ಕೊಡ್ತಾ ಮಂತ್ರ ಹೇಳ್ತಾ ಹೇಳ್ತಾ ನೀವು ಧನ್ವಂತರಿ ಮಂತ್ರ ಹೇಳ್ಕೊಬೇಕು. ಕ್ಷೇಮತಾರೆಗೆ ಧನ್ವಂತರಿ ಮಂತ್ರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಕ್ಷೇಮತಾರೆಗೆ ಮಾಡೋದ್ರಿಂದ ಅದೆಲ್ಲ ದೇವರಿಗೆ ಅರ್ಪಿತ ಆಗುತ್ತೆ. ಆವಾಗ ಅದನ್ನು ನೀವು ಆವಾಗ ಯಾರು ನಿಮ್ಮ ಮನೇಲಿ ಪೇಷಂಟ್ ಇರ್ತಾರೋ, ಶುಗರ್ ಪೇಷಂಟ್ ಯಾರೇ ಆಗಿರಲಿ, ಶುಗರ್ ಕೂಡ ಒಂದು ಕೈಲಿ ಅವ್ರಿಗೂ ಹಚ್ಕೋಬೋದು, ಅವ್ರಿಗೂ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತಾ ಹೋಗುತ್ತೆ, ಕ್ರಮೇಣ ಆರೋಗ್ಯ ವೃದ್ಧಿ ಆಗುತ್ತೆ. ಮಾಡಿಕೊಂಡ್ರೆ ಮತ್ತೊಂದು ಚಿಕ್ಕ ಡಬ್ಬಿಯಲ್ಲಿ ಇಟ್ಕೊಂಡು ಅದನ್ನು, ಬಟ್ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಪೀರಿಯಡ್ಸ್ ಇರ್ತಕ್ಕಂಥ ಟೈಮಲ್ಲಿ ಅದನ್ನು ಮುಟ್ಟಬಾರ್ದು, ಅದೊಂದು ಶುದ್ಧವಾಗಿ ಮಾಡಿ ಕಾಪಾಡ್ಕೋಬೇಕು. ಇದು ಕ್ಷೇಮ ತಾರೆ ಮತ್ತು ಸಂಪತ್ತಾರೆಗೆ. ಸಾಧಕ ತಾರೆಗೆ ಯಾವ ರೀತಿ ಅಂದರೆ, ಮನೆಯಲ್ಲಿ ಮಕ್ಕಳು ಓದೋದಿಲ್ಲ, ಹಠ ಮಾಡ್ತಾರೆ, ತುಂಬ ದಡ್ಡರಾಗಿದ್ದಾರೆ ಮತ್ತು ಸೋಂಬೇರಿಗಳಾಗಿದ್ದಾರೆ ಅಂದರೆ ಅಂಥವ್ರಿಗೆ ತಂದೆ ತಾಯಿಗಳು ಸಾಧಕ ತಾರೆಯ ದಿವಸ ಅವ್ರ ಮಕ್ಕಳ ಒಂದು ಜನ್ಮ ನಕ್ಷತ್ರ ಒಂದು ಇದಕ್ಕೆ ಸಾಧಕ ತಾರೆ ಬರೋ ಒಂದು ದಿವಸ ನೋಡಿಕೊಂಡು ಅವತ್ತಿನ ದಿವಸ ನೀವು ಭಾನುವಾರ ಭಾನುವಾರ ಭಾನುವಾರದಲ್ಲಾಗಲಿ ಅಥವಾ ಬುಧವಾರದಲ್ಲಾಗಲಿ, ಇಲ್ಲಿ ಭಾನುವಾರ ಅಂತ ಕೊಟ್ಟಿದ್ದೀನಿ, ಭಾನುವಾರದಲ್ಲಿ ಸೇಮ್ ಈಗ ಹೆಂಗೆ ಹೇಳ್ದು ಅದೇ ರೀತಿ ನೀವು ಇದನ್ನು ಮಾಡಿಕೊಂಡ್ರೆ ಸಾಧಕ ತಾರೆಗೆ ಅಂದರೆ ಅವರು ವಿದ್ಯಾವಂತರಾಗೋದಕ್ಕೆ, ಓದೋದಕ್ಕೆ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆಲ್ಲ ತುಂಬ ಚುರುಕಾಗ್ತದೆ. ಇದನ್ನು ಮಾಡ್ಕೊಂಡು ಅವ್ರ ಹಣೆಗೆ ಹಚ್ಚೋದ್ರಿಂದ ಎಲ್ಲರೂ ಹಚ್ಕೋಬೋದು, ಯಾರಿಗೂ ಎಲ್ಲರಿಗೂ ಒಂದು ಸ್ಪೋರ್ಟಿವ್ನೆಸ್ ಬರುತ್ತೆ ಮನೆಯಲ್ಲಿ. ಸೊ ಹಾಗಾಗಿ ಇದನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಯಾರಿಗೂ ದುಡ್ಡು ಖರ್ಚಾಗಲ್ಲ, ನಿಮ್ಗೆ ಖರ್ಚಾಗೋದೇ ಇಲ್ಲಿ ಸ್ವಲ್ಪ ನಿಮ್ಗೆ ಏನಾದರೂ ಶ್ರೀಗಂಧ ಕಡ್ಡಿಗೇನೋ ಮತ್ತು ತುಪ್ಪಕ್ಕಷ್ಟೇ, ಇನ್ನೆಲ್ಲ ಇವೆಲ್ಲ ಸಿಗುತ್ತೆ ನಿಮಗೆ. ಎಲ್ಲಾದರೂ ಹೊರಗಡೆ ಹೋದರೆ ನೀವು ಹಳ್ಳಿ ಕಡೆ ಹಳ್ಳಿ ಕಡೆ ತುಂಬ ಸಿಗುತ್ತೆ, ಇದು ಸಿಟಿ ಕಡೆ ಸಿಗೋದಿಲ್ಲ. ಸ್ವಲ್ಪ ನೋಡ್ಕೊಳ್ಳಿ ಎಲ್ಲಿ ಸಿಗುತ್ತೆ ಅಲ್ಲಿ ತೊಗೊಂಬನ್ರಿ. ಇನ್ನು ಎಡಮುರಿ, ಬಲಮುರಿ, ಜಾಪತ್ರೆ, ದರ್ಬೆ ಇವೆಲ್ಲ ನಿಮಗೆ ಯಾಕಂದರೆ ಇದರಲ್ಲಿ ಅಂಗಡಿಯಲ್ಲಿ ಸಿಗುತ್ತೆ. ಉತ್ತರಾಣಿಯಲ್ಲಿ ಬಿಳಿ ಹಾಕೋದಿಲ್ಲ, ಇವೆಲ್ಲ ಬಯ ಎಲ್ಲಾದರೂ ಬಯಲಲ್ಲಿ ಅಲ್ಲಿ ಇಲ್ಲಿ ಸಿಗುತ್ತೆ ಹುಡುಕಿದ್ರೆ, ತೋಟಗಳಲ್ಲಿ ಎಲ್ಲಾದರೂ ಹೋದರೆ ತೊಗೊಂಬಂದು ಇದು ಮಾಡ್ಕೊಳ್ಳಿ. ಇನ್ನು ಯಾವುದೇ ಹೇಳಿದ್ನಲ್ಲ, ಇನ್ನು ಅದೇ ಸಾಧಕ ತಾರೆಗೆ ಮಕ್ಕಳಿಗೆ ಎಷ್ಟು ಅಷ್ಟು ಎಜುಕೇಷನ್ಗೆ ಇವೆಲ್ಲ ಇದಕ್ಕೆ ಮಾಡ್ಕೋಬೇಕಿನ್ನು. ಇನ್ನು ಮಿತ್ರ ತಾರೆ, ಪರಮ ಮಿತ್ರ ತಾರೆ ಬಂದು ನೀವು ಸಂಬಂಧಿಕರು, ಸ್ನೇಹಿತರು ಇವ್ರ ಹತ್ರ ಎಲ್ಲ ನೀವು ಚೆನ್ನಾಗಿರ್ಬೇಕು, ಅವರೆಲ್ಲ ನಿಮಗೆ ಏನೋ ಕೆಟ್ಟದ್ದು ಬಯಸ್ಬಾರ್ದು, ಅವರೆಲ್ಲ ನಿಮ್ಮ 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 ಹತ್ರ ಪ್ರೀತಿ ವಿಶ್ವಾಸದಿಂದ ಇರಬೇಕು ಅನ್ನೋದಾದರೆ ಆ ಒಂದು ಮಿತ್ರತಾರೆ ತಾರಾಬಲ ಬರೋ ದಿವಸ ನಕ್ಷತ್ರಗಳನ್ನ ನೋಡಿಕೊಂಡು ನೀವು ಭಾನುವಾರ ದಿವಸ ಮಾಡಿಕೊಂಡ್ರೆ ಈ ಒಂದು ಏನು ಸಂಬಂಧಿಕರಲ್ಲಿ ದೋಷ ನಿವಾರಣೆಯಾಗಿ ವೈಮನಸ್ಸು ಶತ್ರುತ್ವ ಎಲ್ಲ ಹೋಗಿ ಮಿತ್ರಗಳ ಹತ್ರ ಎಲ್ಲ ಫ್ರೆಂಡ್ ಆಗಿಬಿಡ್ತಾರೆ. ನಿಮ್ಮ ಹತ್ರ ಆರಾಮಾಗಿ ಫ್ರೆಂಡ್ಲಿಯಾಗಿ ಇದ್ಕೊಂಡು ಯಾವುದೇ ಒಂದು ಕೆಟ್ಟ ಒಂದು ಶತ್ರುತ್ವ ಕಾ ನಿಮ್ಮ ಹತ್ರ ಕಾ ಮಾಡದೆ ಹ್ಯಾಪಿ ಹ್ಯಾಪಿಯಾಗಿ ನೀವು ಕ ಮಿತ್ರತಾರೆಯಿಂದ ಫ್ರೆಂಡ್ಶಿಪ್ ಆಗಿ ಇರ್ಬೋದು ಅವ್ರ ಜೊತೆ. ನೀವು ಆ ಒಂದು ಮಿತ್ರತಾರೆ ದಿವಸ ಭಾನುವಾರ ಬರೋ ದಿವಸ ಮಾಡ್ಕೋಬೇಕು. ಭಾನುವಾರ ಮಿತ್ರತಾರೆ ನಿಮ್ಮ ಜನ್ಮ ನಕ್ಷತ್ರಕ್ಕೆ ಮಿತ್ರತಾರೆ ಬರ್ತಕ್ಕಂಥ ಡೇಟು ಭಾನುವಾರ ಬಿದ್ದರೆ ತುಂಬ ಅನುಕೂಲ ಆಗುತ್ತೆ ನಿಮಗೆ. ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅಂದರೆ ನಾನು ಹೇಳೋದೇನೆಂದರೆ ಒತ್ತಿ ಒತ್ತಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ಇದನ್ನು ತರಬೇಕಾದ್ರೂ ಯಾರ ಹತ್ರ ಮಾತಾಡೋಂಗಿಲ್ಲ, ತರಕ್ಕೆ ಹೋಗೋ ಹೋಗಬೇಕಾದ್ರೂ ಯಾರ ಹತ್ರ ಮಾತಾಡೋಂಗಿಲ್ಲ. ಆಮೇಲೆ ತಂದು ನೀವು ಮಾಡೋ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಕಾರಣಕ್ಕೂ ಯಾರ ಹತ್ರ ಮಾತಾಡೋಂಗಿಲ್ಲ. ಏನಾದ್ರು ಮಾಡೋಕ್ಕೂ ಮುಂಚೆ ಏನೂ ತಿನ್ನೋಂಗಿಲ್ಲ, ಕುಡಿಯೋಂಗಿಲ್ಲ. ಸ್ನಾನ ಮಾಡಿ ಫ್ರೆಶ್ ಆಗಿ ದೇವ್ರಿಗೆ ದೀಪ ಹಚ್ಚಿ ಇವೆಲ್ಲ ಮಾಡ್ಕೋಬೇಕು. ಮಾಡಿಕೊಂಡು ದೇವರಿಗೆ ನೈವೇದ್ಯ ಎಲ್ಲ ಮಾಡಿ ಸ್ವಲ್ಪ ಬಾಳೆಹಣ್ಣು ಇಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡಿ ಆವಾಗ ದೇವ್ರ ಮುಂದೆ ಇದನ್ನ ಇಟ್ಬಿಟ್ಟು ನೀವು ಲಾಸ್ಟಲ್ಲಿ ಅವಾಗೆಲ್ಲ ಎತ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ನೀಟಾಗಿ ಬೆರೆಸ್ಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಹಣೆಗೆ ಇಚ್ಕೊಂಡು ಇಕ್ಕೊಂಡು ಮಿಕ್ಕಿದ್ದೆಲ್ಲ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಳಿ. ಮನೆಯವರೆಲ್ಲರೂ ಹಂಚ್ಕೊ ಹಚ್ಕೊಂಡು ಅದನ್ನ ಹಚ್ಕೊಂಡು ಅವ್ರವ್ರ ಕೆಲಸಗಳಿಗೆ ಹೋದರೆ ಅದು ದೃಷ್ಟಿ ತಮ್ಮ ಏನು ದೃಷ್ಟಿ ತಗೊಳ್ಳೋದಿಲ್ಲ, ದೃಷ್ಟಿ ನಿವಾರಣೆ ಆಗುತ್ತೆ. ಫಸ್ಟು ದೃಷ್ಟಿ ನಿವಾರಣೆ ಆಗುತ್ತೆ. ಕಪ್ಪು ಮೈ ಅಥವಾ ಬ್ಲ್ಯಾಕ್ ಕಲರ್ ಬರುತ್ತೆ, ಒಂದು ತಿಲಕ ಥರ ಇರುತ್ತೆ, ಅದು ಹಚ್ಕೊಂಡ್ರೆ ನಿಮಗೆ ಹಣೆಗೆ ಸ್ವಲ್ಪ ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಅದೇ ಸಂಪತ್ತಾರೆಯಲ್ಲಿ ಮಾಡಿಕೊಂಡ್ರೆ ದುಡ್ಡಿಂದ ಒಂದು ಕಷ್ಟ ನಿವಾರಣೆಗೆ, ಧನಾಕರ್ಷಣೆಗೆ ಹೆಲ್ಪ್ ಆಗುತ್ತೆ. ಕ್ಷೇಮ ತಾರೆಯಲ್ಲಿ ಮಾಡಿಕೊಂಡ್ರೆ ಗುರುವಾರ ನಿಮ್ಮ ಹೆಲ್ತ್ ಭಾಳ ಆರೋಗ್ಯ ನಿವಾರಣೆಗೆ, ಆರೋಗ್ಯ ಸುಧಾರಿಸೋಕ್ಕೆ ಹೆಲ್ಪ್ ಆಗುತ್ತೆ. ಸಾಧಕ ತಾರೆಯಲ್ಲಿ ಮಾಡಿಕೊಂಡ್ರೆ ಎಜುಕೇಷನ್ಗೆ, ಮಕ್ಕಳ ಎಜುಕೇಷನ್, ಸ್ಪೋರ್ಟ್ಸು, ಮಕ್ಕಳ ಆ್ಯಕ್ಟಿವಿಟೀಸ್ಗೆಲ್ಲ ತುಂಬ ಡೆವಲಪ್ಮೆಂಟ್ ಆಗುತ್ತೆ. ಇನ್ನು ಮಿತ್ರ ತಾರೆ ಮತ್ತು ಪರಮಮಿತ್ರ ತಾರೆಯಲ್ಲಿ ಮಾಡಿಕೊಂಡ್ರೆ ಸಂಬಂಧಿಕರು, ಸ್ನೇಹಿತರು, ಜನಗಳ ಜನಾಕರ್ಷಣೆ, ಜನಗಳ ಅಥವಾ ವೈಮನಸ್ಸು ಇವೆಲ್ಲನೂ ಹೋಗಿ ಒಂದು ಶುದ್ಧ ಫ ಸ್ನೇಹಭಾವ, ಫ್ರೆಂಡ್ಶಿಪ್ಪು ಎಲ್ಲ ಫಾ ಚೆನ್ನಾಗಿ ಬೆಳೆದು ನಿಮ್ಮ ಒಂದು ಸಂಬಂಧಗಳು ಗಟ್ಟಿಯಾಗುತ್ತೆ. ನಿಮ್ಗೆ ಯಾವುದ್ರಲ್ಲಿ ಬೇಕೋ ಅದಕ್ಕೋಸ್ಕರ ಆ ಒಂದು ತಾರಾಬಲ ಬರೋ ದಿವಸ ಅದನ್ನು ನೋಡ್ಕೊಂಡು ಆವತ್ತಿನ ದಿವಸ ನೀವು ಮಾಡ್ಕೊಳ್ಳಿ. ಇದು ಒಂದು ಶಾಸ್ತ್ರ ನಿಮಿತ್ತವಾದ ಒಂದು ವನಸ್ಪತಿ ರಕ್ಷಾ ಪದ್ಧತಿ ಹೇಳ್ಕೊಟ್ಟಿದ್ದೀನಿ, ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಇದನ್ನು ವೀಡಿಯೋನ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದಷ್ಟು ಒಳ್ಳೆ ವಿಚಾರಗಳು ನಿಮಗೆ ತಗೊಂಬಂದು ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಒಂದು ಒಳ್ಳೊಳ್ಳೆ ಮತ್ತಷ್ಟು ವಿಚಾರಗಳೊಂದಿಗೆ ನಾನು ಮತ್ತೆ ನಿಮಗೆ ವೀಡಿಯೋ ತಂದು ಕೊಡ್ತೀನಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.